ನಮಸ್ಕಾರ, ನಾನು ಸೌಮ್ಯ ಮಳಲಿ. DJ Halli ಠಾಣೆ ಮುಂದೆ ಪೋಷಕರು ಗುಂಪು ಸೇರಿದ್ದಾರೆ. ಠಾಣೆ ಒಳ ಬರೋದಕ್ಕೆ ಯತ್ನಿಸ್ತಾ ಇದ್ದಾರೆ ಪೋಷಕರು. ಪೋಷಕರನ್ನ ಹೊರ ಕಳುಹಿಸೋದಕ್ಕೆ ಇದೀಗ ಪೊಲೀಸರು ಹರಸಾಹಸ ಮಾಡ್ತಾ ಇದ್ದಾರೆ. ಬೆಳಗಿನಿಂದ ಕೂಡ ಪೋಷಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳು ಅಮಾಯಕರು ಬಿಟ್ಬಿಡಿ ಅಂತ ಕಣ್ಣೀರಿಡ್ತಾ ಇದ್ದಾರೆ. ಇದೀಗ ಠಾಣೆ ಒಳ ಹೋಗೋದಕ್ಕೆ ಪೋಷಕರು ಯತ್ನಿಸ್ತಾ ಇದ್ದಾರೆ. ಪೋಷಕರನ್ನ ಹೊರ ಕಳಿಸೋದಕ್ಕೆ ಹರಸಾಹಸ ಪಡಬೇಕಾಗಿದೆ. ನಮ್ಮ ಮಕ್ಕಳು ಅಮಾಯಕರು ಬಿಟ್ಬಿಡಿ, ಠಾಣೆ ಬಳಿ ಬಂಧಿತ ಪೋಷಕರ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಬಂಧಿತರನ್ನ ನೋಡೋದಕ್ಕೆ ಪೋಷಕರು ಇದೀಗ ಮುಗಿ ಬಿದ್ದಿದ್ದಾರೆ. ಠಾಣೆ ಒಳ ಹೋಗೋದಕ್ಕೆ ಇವರು ಪ್ರಯತ್ನಿಸ್ತಾ ಇದ್ದಾರೆ. ಇನ್ನು ಕಣ್ಣೀರ್ ಹಾಕ್ತಾ ಮಹಿಳೆಯೊಬ್ಬರು ಕುಸಿದು ಬಿದ್ದಿದ್ದಾರೆ. ಬಂಧಿತ ಮಗನನ್ನ ನೋಡಲು ಎರಡು ಗಂಟೆ ಕಾದಿದ್ರು. ಒಳ ಹೋಗೋದಕ್ಕೂ ಕೂಡ ಪ್ರಯತ್ನವನ್ನ ಪಡ್ತಾ ಇದ್ರು ಪೋಷಕರು. ಅಲ್ಲಿ ಅಲ್ಲಿ ಸೇರಿದಂತಹ ಪೋಷಕರಲ್ಲಿ ಓರ್ವ ಮಹಿಳೆ ಇದೀಗ ಕುಸಿದು ಬಿದ್ದಿದ್ದಾರೆ. ಇದೀಗ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, DJ Halli ಠಾಣೆ ಮುಂಭಾಗದಲ್ಲಿ ಇದೀಗ ಬಂಧಿತರ ಪೋಷಕರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ, ಕಣ್ಣೀರಿಡ್ತಾ ಇದ್ದಾರೆ. ನಮ್ಮ ಮಕ್ಕಳು, ನಮ್ಮ ಮನೆಯವರು ಏನೂ ಮಾಡಿಲ್ಲ, ಅವರು ಅಮಾಯಕರಿದ್ದಾರೆ, ಏನೂ ಮಾಡದೆ ಅವರನ್ನ ಬಂಧಿಸಲಾಗಿದೆ, ಅವರನ್ನ ಬಿಟ್ಬಿಡಿ ಅಂತ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ, ಕಣ್ಣೀರ್ ಹಾಕ್ತಾ ಇದ್ದಾರೆ. ಏನೋ ಪ್ರತಿಭಟನೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಓರ್ವ ಮಹಿಳೆ ಕುಸಿದು ಬಿದ್ದಿರುವಂತಹ ಘಟನೆ ಕೂಡ ನಡೆದಿದೆ. ಏನೋ ಆ ಪೋಷಕರೆಲ್ಲರೂ ಕೂಡ ಠಾಣೆಯ ಒಳ ಹೋಗೋದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಅವರನ್ನ ಆಚೆ ಕಳಿಸೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಅಲ್ಲಿ ಮಹಿಳಾ ಪೊಲೀಸ್ ಸಿಬ್ಬಂದಿಗಳು ಅಲ್ಲಿ ನೆರೆದಿರುವಂತಹ ಪೋಷಕರನ್ನ ಇದೀಗ ಅಲ್ಲಿಂದ ಕಳುಹಿಸ್ತಾ ಇದ್ದಾರೆ. ಆರೋಪಿಗಳ ಪೋಷಕರು ಇದೀಗ ಠಾಣೆ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಕಣ್ಣೀರಿಡ್ತಾ ಇದ್ದಾರೆ. ನಮ್ಮ ಅಣ್ಣ ತಮ್ಮ ತಪ್ಪು ಮಾಡಿಲ್ಲ, ನಮ್ಮ ಮಕ್ಕಳು ತಪ್ಪು ಮಾಡಿಲ್ಲ, ಸುಮ್ ಸುಮ್ನೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ, ನಮ್ಗೆ ಕಷ್ಟ ಇದೆ ಅಂತ ಕಣ್ಣೀರನ್ನ ಇಡ್ತಾ ಇದ್ದಾರೆ. ದಯವಿಟ್ಟು ಅವರನ್ನ ಬಿಟ್ಬಿಡಿ ಅಂತ ಗೋಗರಿತಾ ಇದ್ದಾರೆ.
ಎಲ್ಲಿದ್ದಾರೆ ಏನಿದ್ದಾರೆ ಏನು ಗೊತ್ತಿಲ್ಲ. ಅವ್ರು ಹೋದ್ರೆ ನಮ್ಮ ಮನೆ ನಡೆಯೋದು. ಎರಡ್ ದಿನ ಆಗಿದೆ, ಎಲ್ಲಿದ್ದಾರೆ ಏನಿದ್ದಾರೆ ಅಂತ ಏನ್ ಹೇಳ್ತಾ ಇಲ್ಲ ಸರ್. ಅವ್ರು ಇರೋದು ಗೋವಿಂದಪುರ್ನಲ್ಲಿ, ಮನೆ ಇತ್ತು ಇಲ್ಲೇ, ಕೆಲ್ಸಕ್ಕೆ ಹೋಗಿರೋದು ಅವ್ರು. ನಾಲ್ಕು ಗಂಟೆಗೆ ಅವ್ರು ಹೋಗೋದು ಕೆಲ್ಸಕ್ಕೆ. ಇಲ್ಲಿ ಎಲ್ಲಿದ್ರು ಕೇಳಿ ನೀವು ಬಂದು. ಅವ್ರು ಹೋಗ ಚಿಕನ್ ಅಂಗಡಿಗೆ ಹೋಗೋದವ್ರು, ನಾಲ್ಕು ಗಂಟೆಗೆ ಹೋಗೋದವ್ರು ಹೋಗ್ಬಿಟ್ಟಿದ್ದಾರೆ.
ಮಾಡ್ತಾರೆ ನಿಮ್ಮ
ಈಗ ನೋಡಿ ಎಲ್ಲಿದ್ದಾರೆ ಅಂತ ನನ್ಗೆ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ ನನ್ಗೆ. ಹಾಲಕ್ಕೆ ನನ್ನ ಹತ್ರ ಕಾಸಿಲ್ಲ.
ನಿಮ್ ಗಂಡ ಎಲ್ಲಿದ್ರು?
ಗೋವಿಂದಪುರ್ನಲ್ಲಿ ಇದ್ರು ಅವರು, ನಮ್ಮ ಅಣ್ಣನ ಮನೆ. ಎಲ್ಲೂ ಹೋಗಿಲ್ಲ ನಾವು. ಯಾಕಂದ್ರೆ ಹೋದ್ರೆ ಪೊಲೀಸ್ ಅವರು ಹೆಂಗ್ ಮಾತಾಡಿ ಕಳ್ಸ್ತಾ ಇದಾರೆ ಗೊತ್ತಾ? ಅವ್ರ ಏನ್ ತಪ್ಪು ಮಾಡಿಲ್ಲ ಅಂದ್ರೆ ನೋಡ್ಲಿ, ಅವರು ನೋಡ್ಬಿಟ್ಟು ಕಳ್ಸ್ಬಿಡ್ಲಿ. ಅವ್ರು ಹೋದ್ರೇನೆ ನಮ್ಮ ಮನೆ ನಡೆಯೋದು, ಇಲ್ಲ ಅಂದ್ರೆ ಯಾರ್ ಕೊಡ್ತಾರೆ ನಮ್ಗೆ ಹೇಳಿ?
ಏನ್ ಮಾಡ್ತೀರಾ ನೀವು ಮಾಡು, ನಮ್ಮ ಅಣ್ಣನ್ ಏನ್ ತಪ್ಪು ಇಲ್ಲ. ಆ ಗಲಾಟೆನಲ್ಲಿ ನಮ್ಮ ಅಣ್ಣ ಇದ್ರೆ, ನಾವು ಅಣ್ಣ ನಮ್ಗೆ ಗಲಾಟೆ ಮಾಡಿದ್ರೆ ಏನನ್ನ ಮಾಡಿದ್ರೆ ತಪ್ಪು, ಆ ತಪ್ಪುಗೆ ನಾವು ಬಿಟ್ಬಿಟ್ಟು ಹೋಗ್ಬಿಡ್ತೀನಿ ಸರ್, ನಮ್ಮ ಅಣ್ಣ ಮಾಡಿದ್ದಾರೆ ಅಂತ. ನಮ್ಮ ಅಣ್ಣ.
ಇನ್ನು DJ Halli ಗಲಭೆಯಲ್ಲಿ ಮದುವೆಯ ಗೊಂದಲ ಕೂಡ ಉಂಟಾಗಿದೆ. ಮದುವೆಗೆ ನಿಶ್ಚಯ ಆಗಿದೆ, ಅನುಮತಿ ಕೊಡಿ ಅಂತ ಭಾವಿ ವಧುವಿನೊಂದಿಗೆ ಠಾಣೆಗೆ ಇದೀಗ ವರ ಬಂದಿದ್ದಾರೆ. DJ Halli ಗಲಭೆಯಲ್ಲಿ ಮದುವೆ ಗೊಂದಲ ಕೂಡ ಉಂಟಾಗಿರುವಂತದ್ದು. ಮದುವೆ ನಿಶ್ಚಯ ಆಗಿತ್ತು, ಹಾಗಾಗಿ ನಮ್ಗೆ ಮದುವೆ ಮಾಡ್ಕೊಳ್ಳೋದಕ್ಕೆ ಅನುಮತಿ ಕೊಡಿ ಅಂತ ಭಾವಿ ವಧುವಿನೊಂದಿಗೆ ಠಾಣೆಗೆ ಇದೀಗ ವರ ಬಂದಿದ್ದಾರೆ. ಮದುವೆಗೆ ಅನುಮತಿ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಗೋರಿಪಾಳ್ಯದಲ್ಲಿ ಇವತ್ತು ಮದುವೆ ನಡಿಬೇಕಾಗಿತ್ತು. ಸೈಯದ್ ಅಜರುದ್ದೀನ್ ವಾಸಿಯ ಮದುವೆ ನಿಶ್ಚಯ ಆಗಿತ್ತು, ಆದ್ರೆ ನಿಷೇಧಾಜ್ಞೆ ಜಾರಿ ಇರೋದ್ರಿಂದಾಗಿ ಎಲ್ಲೆಡೆ ಪೊಲೀಸ್ ಕಣ್ಗಾವಲಿದೆ. ಹಾಗಾಗಿ ಮದುವೆಗೆ ಅನುಮತಿ ಕೊಡಿ ಅಂತ ಮನವಿಯನ್ನ ಮಾಡಿದ್ದಾರೆ. ವಧುವನ್ನ ಪೊಲೀಸ್ ಠಾಣೆಗೆ ಕರೆತಂದು ವರ ಮದುವೆಗೆ ಅನುಮತಿಯನ್ನ ಪಡೆದುಕೊಂಡು ಇದೀಗ ತೆರಳಿದ್ದಾರೆ. ಸೊ ನಿಷೇಧಾಜ್ಞೆ ಜಾರಿ ಇರೋದ್ರಿಂದಾಗಿ ಗೋರಿಪಾಳ್ಯದಲ್ಲಿ ಮದುವೆ ನಡಿಬೇಕಾಗಿತ್ತು, ಬಟ್ ಅಲ್ಲೆಲ್ಲ ಪೊಲೀಸರ ಕಣ್ಗಾವಲಿದೆ. ಹಾಗಾಗಿ ಮದುವೆ ಮಾಡ್ಕೊಳ್ಳೋದಕ್ಕೆ ನಮ್ಗೆ ನಿಮ್ಮ ಅನುಮತಿ ಬೇಕು ಅಂತ ವಧುವಿನೊಂದಿಗೆ ಬಂದಂತಹ ವರ ಇದೀಗ ಪೊಲೀಸ್ ಠಾಣೆಗೆ ಹೋಗಿ ಅನುಮತಿಯನ್ನ ಪಡ್ಕೊಂಡು ತೆರಳಿದ್ದಾರೆ.
अभी हमें पहले बुक कर दिया था ना, अभी कैसे जाने का?
मतलब किसकी शादी है?
अभी मेरी है, मेरी है।
तो पुलिस क्या कह रही है?
अभी मार के भगा रही है पुलिस।
आज ही आपकी शादी?
अभी अभी निकल रहा हूँ, अभी अभी इलेवन ओ क्लॉक को है अभी।
अभी अभी लेट हो गया,
आपको नहीं जाने दे रहे?
हाँ, नहीं जाने दे रहे, सब मा, मार रहे इधर।
ऐसा नहीं करना।
नहीं, यहाँ पे वन फोर्टी फोर सेक्शन है, आप परमिशन लिए हैं?
हाँ, परमिशन अभी लेके जा रहा हूँ। अभी अभी कोई नहीं है ना स्टेशन पे।
हम यहाँ रहते सर,
पी एन टी पे रहते हैं हमें।
पुलिस वाले क्या कह रहे हैं?
अभी मार के भगा रहे हैं हमारे को।
खाली परमिशन चाहिए सर,
सिर्फ परमिशन चाहिए हमारे को।
ಸಿಸಿಬಿ ಪೊಲೀಸರಿಂದ ಇದೀಗ ಮತ್ತೊಬ್ಬ ಪ್ರಮುಖ ಆರೋಪಿಯನ್ನ ಬಂಧಿಸಲಾಗಿದೆ. ಎಸ್ಡಿಪಿಐ ಕಾರ್ಯಕರ್ತ ಸಲೀಂನನ್ನ ಪೊಲೀಸರು ಬಂಧಿಸಿದ್ದಾರೆ. ಸಿಸಿಬಿ ಪೊಲೀಸರು ಮತ್ತೊಬ್ಬ ಪ್ರಮುಖ ಆರೋಪಿಯನ್ನ ಇದೀಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಎಸ್ಡಿಪಿಐ ಕಾರ್ಯಕರ್ತ ಸಲೀಂನನ್ನ ಇದೀಗ ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಂಧನ ಮಾಡಿರೋ ಕಾರ್ಯಕರ್ತರಿಗೆ ಈ ಸಲೀಂ ಮೆಸೇಜ್ ಮಾಡಿದ್ದ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿದೆ. ಗಲಾಟೆ ಮಾಡಲು ಗುಂಪುಗೂಡುವಂತೆ ಈತ ಮೆಸೇಜ್ ಅನ್ನ ಮಾಡಿದ್ದ. ಸಲೀಂನನ್ನ ಇದೀಗ ಬಂಧಿಸಲಾಗಿದೆ. ಸಲೀಂ ಬಂಧನದ ಬಳಿಕ ಮತ್ತಷ್ಟು ಆರೋಪಿಗಳ ಪತ್ತೆಗೆ ಬಲೆ ಬೀಸಲಾಗಿದೆ. ಸಿಸಿಟಿವಿ ಮೊಬೈಲ್ ದೃಶ್ಯ ನೋಡಿ ಮತ್ತೆ ಐವತ್ತು ಆರೋಪಿಗಳ ಲಿಸ್ಟ್ ಮಾಡಲಾಗಿದೆ. ಸಿಸಿಬಿ ಪೊಲೀಸರು ಇದೀಗ ಎಸ್ಡಿಪಿಐ ಕಾರ್ಯಕರ್ತ ಸಲೀಂನನ್ನ ಬಂಧಿಸಿದ್ದಾರೆ. ಬಂಧಿಸಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಬಂಧನ ಮಾಡಿರೋ ಕಾರ್ಯಕರ್ತರಿಗೆ ಈ ಸಲೀಂ ಮೆಸೇಜ್ ಮಾಡಿದ್ದ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಮತ್ತೊಬ್ಬ ಪ್ರಮುಖ ಆರೋಪಿ ಸಲೀಂನನ್ನ ಇದೀಗ ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಲೀಂ ಬಂಧನದ ಬಳಿಕ ಇದೀಗ ಮತ್ತಷ್ಟು ಆರೋಪಿಗಳಿಗೆ ಬಲೆ ಬೀಸಿದ್ದಾರೆ. ಸಿಸಿಟಿವಿ ಮೊಬೈಲ್ ದೃಶ್ಯ ನೋಡಿ ಮತ್ತೆ ಐವತ್ತು ಆರೋಪಿಗಳ ಲಿಸ್ಟ್ ಮಾಡಿದ್ದಾರೆ ಸಿಸಿಬಿ ಪೊಲೀಸರು. ಗಲಾಟೆ ಮಾಡಲು ಗುಂಪುಗೂಡುವಂತೆ ಈ ಸಲೀಂ ಮೆಸೇಜ್ ಮಾಡಿದ್ದ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಸಲೀಂ ಬಂಧನದ ಬಳಿಕ ಇದೀಗ ಮತ್ತಷ್ಟು ಆರೋಪಿಗಳಿಗೆ ಪೊಲೀಸರು ಬಲೆ ಬೀಸಿದ್ದಾರೆ. ರಸಗೊಬ್ಬರಕ್ಕಾಗಿ ಅನ್ನದಾತ ಪರದಾಟ. ಯೂರಿಯಾ ಕೊಳ್ಳೋದಕ್ಕೆ ನೂಕು ನುಗ್ಗಲು ಉಂಟಾಗಿದೆ. ಗಲಾಟೆ ಕೂಡ ಆಗಿದೆ. ಯೂರಿಯಾ ಕೊಳ್ಳೋದಕ್ಕೆ ಹಲವಾರು ಕಂಡೀಷನ್ಸ್ ಅನ್ನ ಹಾಕಲಾಗ್ತಾ ಇದೆ. ರಸಗೊಬ್ಬರಕ್ಕಾಗಿ ಇದೀಗ ಅನ್ನದಾತ ಪರದಾಡ್ತಾ ಇದ್ದಾನೆ. ಯೂರಿಯಾ ಕೊಳ್ಳೋದಕ್ಕೆ ನೂಕು ನುಗ್ಗಲು ಉಂಟಾಗಿದೆ. ಎಲ್ಲೆಡೆ ಯೂರಿಯಾ ಕೃತಕ ಅಭಾವ ಸೃಷ್ಟಿಯಾಗಿದೆ. ಇನ್ನು ಯೂರಿಯಾ ಕೊಳ್ಳೋದಕ್ಕೆ ಹಲವಾರು ಕಂಡೀಷನ್ಸ್ ಅನ್ನ ಕೂಡ ಹಾಕಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಹಾಗಾಗಿ ಗೊಬ್ಬರ ಸಿಗದ ಹಿನ್ನೆಲೆಯಲ್ಲಿ ನೂಕು ನುಗ್ಗಲು ಗಲಾಟೆ ಆಗ್ತಾ ಇದೆ. ಬರೀ ಯೂರಿಯಾವನ್ನ ಕೊಡೋದಿಲ್ಲ, ಜೊತೆಗೆ ಪೊಟ್ಯಾಷಿಯಂ ಡಿಎಪಿಯನ್ನ ಕೂಡ ಖರೀದಿಸಬೇಕು ಅನ್ನುವಂತಹ ಒಂದು ಕಂಡೀಷನ್ಸ್ ಅನ್ನ ಹಾಕ್ತಾ ಇದ್ದಾರೆ ಅಂತ ಧಾರವಾಡದಲ್ಲಿ ನವಲಗುಂದದಲ್ಲಿ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ. ರೈತರ ನಡುವೆ ಭಾರಿ ಗಲಾಟೆ ಆಗಿರುವಂತದ್ದು. ಗೊಬ್ಬರದ ಅಂಗಡಿ ಮುಂದೆ ನೂಕು ನುಗ್ಗಲು ಗಲಾಟೆ ಆಗಿದೆ. ಕಳೆದ ಒಂದು ತಿಂಗಳಿನಿಂದ ಯೂರಿಯಾಗಾಗಿ ರೈತರು ಪರದಾಡ್ತಾ ಇದ್ದಾರೆ. ಯೂರಿಯಾ ಕೊರತೆ ಹಿನ್ನೆಲೆಯಲ್ಲಿ ರೈತರು ಗಲಾಟೆ ಮಾಡಿಕೊಂಡಿದ್ದಾರೆ. ಎರಡು ಗ್ರಾಮಗಳ ರೈತರ ನಡುವೆ ಭಾರೀ ಗಲಾಟೆ ಆಗಿದೆ. ಇನ್ನು ಯೂರಿಯಾ ಕೇಳೋದಕ್ಕೆ ಹೋದ್ರೆ ಬರೀ ಯೂರಿಯಾ ಕೊಡೋದಿಲ್ಲ, ಜೊತೆಗೆ ಪೊಟ್ಯಾಷಿಯಂ ಡಿಎಪಿಯನ್ನ ಕೂಡ ಖರೀದಿಸಬೇಕು ಅಂತ ಕಂಡೀಷನ್ಸ್ ಹಾಕ್ತಾ ಇದ್ದಾರೆ ಎನ್ನುವಂತಹ ಒಂದು ಆರೋಪವನ್ನ ಕೂಡ ರೈತರು ಮಾಡ್ತಾ ಇದ್ದಾರೆ. ಕಳೆದ ಒಂದು ತಿಂಗಳಿನಿಂದ ಯೂರಿಯಾ ಬಂದಿಲ್ಲ. ಯೂರಿಯಾ ಕೊರತೆ ಹಿನ್ನೆಲೆಯಲ್ಲಿ ಎರಡೂ ಗ್ರಾಮಗಳ ರೈತರ ನಡುವೆ ಭಾರೀ ಗಲಾಟೆ ಉಂಟಾಗಿರುವಂತದ್ದು, ನೂಕು ನುಗ್ಗಲು ಕೂಡ ಉಂಟಾಗಿದೆ. ಕಳೆದ ಒಂದು ತಿಂಗಳಿನಿಂದಲೂ ಗೊಬ್ಬರ ಸಿಗದೆ ರೈತರು ಪರದಾಡ್ತಾ ಇದ್ದಾರೆ.
ರೈತರಿಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ. ಒಂದೆಡೆ ಭಾರೀ ಮಳೆಯ ಅಬ್ಬರ, ಮತ್ತೊಂದ್ ಕಡೆ ರಸಗೊಬ್ಬರ ಸಮಸ್ಯೆ. ಒಂದ್ ಕಡೆ ಮಳೆಯಿಂದಾಗಿ ಅತಿವೃಷ್ಟಿ ಸಂಭವಿಸ್ತಾ ಇದೆ, ಮತ್ತೊಂದ್ ಕಡೆ ಗೊಬ್ಬರ ಸಿಗ್ತಾ ಇಲ್ಲ. ಈಗಾಗಲೇ ಮಳೆಗಾಲ ಆರಂಭ ಆಗಿರೋದ್ರಿಂದ ರೈತರು ಬಿತ್ತನೆ ಕಾರ್ಯಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಕೆಲವೊಂದ್ ಕಡೆ ಬೆಳೆ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಗೊಬ್ಬರ ಹಾಕ್ಬೇಕು, ಆದ್ರೆ ಗೊಬ್ಬರದ ಅಭಾವ ಉಂಟಾಗಿದೆ. ರಸಗೊಬ್ಬರದ ಸಮಸ್ಯೆ ಕಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಪ್ರವಾಹದಿಂದಾಗಿ ರೈತರಿಗೆ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯೂರಿಯಾ ಪೂರೈಕೆ ಆಗಿದೆ ಅಂತ ಸರ್ಕಾರ ಹೇಳ್ತಾ ಇದೆ, ಆದ್ರೆ ಅಂಗಡಿಯವರು ಸ್ಟಾಕ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ರೈತರಿಗೆ ಸಕಾಲಕ್ಕೆ ರಸಗೊಬ್ಬರ ಸಿಗ್ತಾ ಇಲ್ಲ. ಹಾಗಾದ್ರೆ ಸರ್ಕಾರದಿಂದ ಪೂರೈಕೆ ಆಗ್ತಾ ಇರುವಂತಹ ಗೊಬ್ಬರ ಎಲ್ಲಿ ಹೋಗ್ತಾ ಇದೆ? ಕೃತಕ ಅಭಾವವನ್ನ ಸೃಷ್ಟಿ ಮಾಡ್ಲಾಗ್ತಾ ಇದೆಯಾ? ಯಾಕಂದ್ರೆ ಸರ್ಕಾರ ಹೇಳ್ತಾ ಇದೆ ಗೊಬ್ಬರದ ಅಭಾವ ಇಲ್ಲ, ಸರ್ಕಾರದಿಂದ ಅಗತ್ಯವಿರುವಷ್ಟು ಪೂರೈಕೆ ಆಗ್ತಾ ಇದೆ ಅಂತ. ಅಂಗಡಿಯವರು ಕೃತಕ ಅಭಾವವನ್ನ ಹಾಗಾದ್ರೆ ಸೃಷ್ಟಿ ಮಾಡ್ತಾ ಇದ್ದಾರಾ? ನ್ಯೂಸ್ ಏಟೀನ್ ರಹಸ್ಯ ಕಾರ್ಯಾಚರಣೆಯನ್ನ ನಡೆಸಿದೆ. ಗೊಬ್ಬರದ ಗೋಲ್ಮಾಲನ್ನ ನಿಮ್ಮ news eighteen Kannada ಬಯಲು ಮಾಡಿದೆ. ನಿಗದಿತ ಬೆಲೆಗೆ ಯೂರಿಯಾ ಸಿಗ್ತಾ ಇಲ್ಲ ಅನ್ನುವಂತಹ ಮಾಹಿತಿ ಕೂಡ ಇದೀಗ ಲಭ್ಯ ಆಗಿದೆ. ಹಾಗಾದ್ರೆ ಅಂಗಡಿಯವರು ಕೃತಕ ಅಭಾವವನ್ನ ಸೃಷ್ಟಿಸ್ತಾ ಇದ್ದಾರಾ? ಈ ಕುರಿತಂತೆ news eighteen Kannada ರಹಸ್ಯ ಕಾರ್ಯಾಚರಣೆ ಮಾಡಿದೆ. ಇನ್ನು ಬಾಗಲಕೋಟೆಯಲ್ಲೂ ಕೂಡ ಯೂರಿಯಾ ಕೃತಕ ಅಭಾವವನ್ನ ಸೃಷ್ಟಿ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಬೇಡಿಕೆಗಿಂತ ಹೆಚ್ಚಾಗಿ ಯೂರಿಯಾ ಪೂರೈಕೆ ಆಗಿದೆ. ವಿಧಿ ಇಲ್ಲದೆ ಹೆಚ್ಚಿನ ಬೆಲೆಗೆ ಯೂರಿಯಾವನ್ನ ಖರೀದಿ ಮಾಡಲಾಗ್ತಾ ಇದೆ. ಬೇಡಿಕೆಗಿಂತ ಹೆಚ್ಚಾಗಿ ಯೂರಿಯಾ ಪೂರೈಕೆ ಇಲ್ಲ, ಹಾಗಾಗಿ ವಿಧಿ ಇಲ್ಲದೆ ಹೆಚ್ಚಿನ ಬೆಲೆಗೆ ಯೂರಿಯಾವನ್ನ ಖರೀದಿ ಮಾಡ್ತಾ ಇದ್ದಾರೆ ರೈತರು. ಯೂರಿಯಾ ಜೊತೆಗೆ ಇತರೆ ಗೊಬ್ಬರವನ್ನ ಖರೀದಿಸಬೇಕಂತೆ, ಆಗ ಮಾತ್ರ ಈ ರೈತರಿಗೆ ಈ ಗೊಬ್ಬರ ಸಿಗುತ್ತಂತೆ. news eighteen Kannada ರಹಸ್ಯ ಕಾರ್ಯಾಚರಣೆಯಲ್ಲಿ ಈ ಒಂದು ಸತ್ಯ ಬಯಲಾಗಿದೆ. ಇನ್ನೂರ ಅರವತ್ತೈದು ರೂಪಾಯಿ ಬೆಲೆಯ ಗೊಬ್ಬರ ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಕೃಷಿ ಇಲಾಖೆ ಅಧಿಕಾರಿಗಳು ಹಾಗೆ ಮಾರಾಟಗಾರರು ಗೋಲ್ಮಾಲ್ ಮಾಡ್ತಾ ಇದ್ದಾರಾ? ಕೃಷಿ ಇಲಾಖೆ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾರಾ? ಈ ಕುರಿತಂತೆ ದಂಧೆಯನ್ನ ನಿಮ್ಮ news eighteen Kannada ಹೊರಗೆಳೆದಿದೆ.
ಇರೋ ಗೊಬ್ಬರ ಐತೇನು ಸರ್?
ಬೇರೆ ಸ್ಟಾಕ್
ಅಯ್ಯೋ ಸರ್, ನಿಮ್ಮಲ್ಲಿ ಒಟ್ಟ ಬಂದೇ ಇಲ್ಲ ಸರ್?
ಖಾಲಿ ಆತ್ರಿ, ಬಂದಿತ್ತು ಖಾಲಿ ಆತ್ರಿ, ಬಂದಿತ್ತು ಖಾಲಿ ಆತ್ರಿ.
ಹೌದನ್ರಿ? ಹಾಂ ಹಾಂ. ಯಾಕ್ರಿ ಏನು ಸಿಗೋಲ್ಲ ಅದಕ್ಕೆ?
ಹ್ಞೂ, ನನಗೆ ಹೆಂಗೆ ಗೊತ್ತು ಇದು? ಮತ್ತು ಮುಂದೆ ಸೋಮವಾರ ಏನೋ ಬರ್ತದೆ ಅಂತಾರೆ ಹೇಳ್ರಿ.
ಸೋಮವಾರ ಬರ್ತೈತಂತನ್ರಿ.
ಸೋಮವಾರ ಅಲ್ಲಿ ಯಾವುದೇ ಯೂರಿಯಾ ಇಲ್ಲ ಏನ್ರಿ?
ಈಗ ಯಾವ್ದು ಸರ್ ಈಗ ಸ್ಟಾಕ್? ಅಲ್ಲ, ಈಗ ಬೇರೆ ಇದು ಇರೋ ಬದ್ಲಿ ಯಾವ್ದಾರು ಹಾಕಕ್ಕೆ ಅಂತ.
ಯೂರಿಯಾನ ಹಾಕೋಕ್ರಿ, ಮತ್ತೆ ಯಾವ್ದು ಹಾಕಕ್ಕೆ?
ಏನು ರೇಟ್ ಇತ್ತು ಸರ್ ಆಗ?
ಓ
ಏನು ರೇಟ್ ಇತ್ತು ರೀ?
ಏನು ಹಂಗೆ ಕುಡಿಯೋ ಕೊಟ್ಟಾರ, ಮುನ್ನೂರ ಇಪ್ಪತ್ತು ಕೊಟ್ಟಾರ, ಮುನ್ನೂರು ಕೊಟ್ರೆ ಹಂಗೆ ಕುಡಿಯೋ ಕೊಟ್ಟಾರ.
ಹಾಂ ರೀ. ಓಹೋ, ನಿಮಗೆ ಬರ್ತಾನೆ ಸರ್?
ನಮ್ಮದು ಏನೋ ಹೆಂಗೆ ಹೇಳ್ರಿ, ಮತ್ತು ಸೋಮವಾರ ಏನೋ ಅಂತಾರೆ, ಬರ್ತದೆ ಏನೋ ಗೊತ್ತಿಲ್ಲ.
ಸೋಮವಾರ ಬರ್ತಾನರನ್ರಿ?
ಬರ್ರಿ ಬಂದಾಕರೆ ನಾವು ಲಿಂಕ್ ಹಾಕಿ ನೋಡಿ ಇವೆಲ್ಲ ಲಿಂಕ್ ಮಾರ್ಲಾರ ಗೊಬ್ಬರ ಅವೆಲ್ಲ ಈಗ.
ಹ್ಞೂ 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 ಸರ್, ಇರೋ ಗೊಬ್ಬರ ಇದನ್ರಿ?
ಬರೋದಿಲ್ಲ ಸ್ಟಾಕ್ ನಾಳೆ ಅಥವಾ ನಾಡ್ದು ಬರ್ತದೆ.
ಬರ್ಬೋದು. ಭಾಳ ಏನು ಒಟ್ಟು ಭಾಳ ಸಮಸ್ಯೆ ಆಗ್ಬಿಟ್ಟತ್ರಿ.
ಅದು ಇವತ್ತು ಇವತ್ತು ಬರುತ್ತೆ ಇಲ್ಲ ಐತನ ಸ್ಟಾಕ್.
ಹಾಂ ರೀ.
ಒಂದೆರಡು ವಾಗಿನ ಲೇಟ್ ಆಗ್ಯಾವ ಕರೋನಾ ಸಂಬಂಧ.
ಓ ಹೋ ಹೋ.
ಒಂದ್ ಫ್ಯಾಕ್ಟ್ರಿ ಮಂಗಳೂರು ಹಾರ್ಬರ್.
ನಾ ಎಂತ ನಾಳೆ ಬರ್ತಾನೆ ರೀ?
ನಾಳೆ ಅಥವಾ ನಾಡ್ದು. ನಾಳೆ ಸಂಡೇ ಸುಟ್ಟಿಯನ್ನ, ಸೋಮವಾರ ಮಂಗಳವಾರ
ಹಾಂ ರೀ. ಹಾಂ ರೀ. ಹಾಂ ಆಯ್ತು ಆಯ್ತು ಹಂಗಾರೆ.
ಬರ್ತೈತ್ ಮಾಲ್.
ಹಾಂ ರೀ.
ಸ್ವಲ್ಪ ಲೇಟ್.
ಊಟ ದೊಡ್ಡ ಸಮಸ್ಯೆ. ರೇಟ್ ಏನಂತಂದ್ರೆ ರೇಟ್
ರೇಟ್ ನೋಡ್ಕೊಡ್ದು ನಾ ಬಾಡಿಗೆ ನಮ್ಮ ಮೇಲೆ ಬಂದ್ರ ಸ್ವಲ್ಪ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಹೆಚ್ಚಾಕೈತಿ.
ಹಾಂ ಸರ್.
ಬಾಡಿಗೆ ಅವರ ಕೊಟ್ರೆ ಕಡಿಮೆ ಆಗ್ತೈತಿ.
ಸರಿ.
ಏನಾಗ್ಬಿಟ್ಟಂದ್ರೆ ಇದು ಯೂರಿಯಾ ಗೊಬ್ಬರ ಯಾರಿಗೂ ಬರೋಬ್ಬರಿ ರೈತರಿಗೆ ತಲುಪುವಂಥ ವ್ಯವಸ್ಥೆ ಆಗ್ತಾ ಇಲ್ಲ. ಈ ದಲ್ಲಾಳಿ ಅಂಗಡಿ ಒಳಗೆ ಮೂರ್ನೂರ ಇಪ್ಪತ್ತು ರೂಪಾಯಿಯಿಂದ ಮೂರ್ನೂರ ಮೂವತ್ತು ರೂಪಾಯಿಗೆ ಮಾರಾಟ ಆಗುತ್ತೆ. ಮೊನ್ನೆ ಎ ಪಿ ಎಮ್ ಸಿಯಲ್ಲಿ ಹೇಳಿ ಬದಾಮಿ ಒಳಗೆ ನಾಲ್ಕಣ್ಣಂಥ ದೃಶ್ಯದೊಳಗೆ ಪೊಲೀಸರ ನಿಂತು ಕ್ಯೂ ನಿಂತಲ್ಲಿ ನಿಂತಾಗ ಇದು ಆದಾಗ ಹೆಚ್ಚಿನ ಗೊಬ್ಬರ ಬೇಕಾಗತ್ತೆ. ಈಗ ನಾವು ಕೇಳಕ್ಕೆ ಹೋದ್ಕೊಳ್ಳಿ ನಿಮ್ಗಿಲ್ಲ, ಎರಡೇ ಪ್ಯಾಕೆಟು ಒಂದು ಇದನ್ನು ತೊಗೊಳ್ಳೇಬೇಕು. ಅದನ್ನು ಕೇಳೋದಲ್ದಾರ ಮತ್ತೊಂದು ಇಲ್ಲ, ಇನ್ನೊಂದು ಗೊಬ್ಬರ ಇದಕ್ಕೆ ಹಾಕೋರಿ, ಇದಕ್ಕೆ ಇದಕ್ಕೆ ಹೆಚ್ಚಿನ ಗೊಬ್ಬರ ನಮ್ಮಂತಲ್ಲಿ ಮ್ಯಾಗ್ಲಿಂದ ಬಂದಿಲ್ಲ ಅಂತಾರೆ. ಮೇಲಾಧಿಕಾರಿಗಳಿಗೆ ನಾವು ಕೇಳ್ಕೊಂಡು ಬರಬೇಕಾದಾಗ ಮೇಲಾಧಿಕಾರಿಗಳು ಇಲ್ಲ ಅಲ್ಲಿ ನಿಮ್ಮ ಜಿಲ್ಲಾದೊಳಗೆ ನಿಮ್ಮ ತಹಸೀಲ್ದಾರ್ಗೆ ಒಂದು ಮನವಿ ಮಾಡ್ಕೋರಿ, ನೀವು ಕೊಡ್ರಿ ಅಂತಾರೆ. ಹಿಂಗಾದಾಗ ನಮ್ಮ ಪರಿಸ್ಥಿತಿ ರೈತರ ಬಾಳೆ ಏನಾಗ್ಬಿಟ್ಟತ್ತಪ್ಪ ಅಂದಾಗ ನಾವು ಎಲ್ಲ ತೋಲ್ ಕೆಡ್ಸೋನಾಗತ್ತೆ. ಹಿಂಗಾದಾಗ ನಾವು ರೈತರು ಯಾರನ್ನ ಕೇಳಬೇಕು ಯಾರಿಗೆಲ್ಲ, ಎಲ್ಲರೂ ತಮ್ಮ ತಮ್ಮಷ್ಟಕ್ಕೆ ತಹಸೀಲ್ದಾರ್ ಆತು, ತಮ್ಮ ಮೇಲಾಧಿಕಾರಿಗಳಾತು, ಎಲ್ಲರೂ ತಮ್ಮ ತಮ್ಮ ಶಾಮಿಲ್ ಮಾಡ ಅವ್ರ ಮ್ಯಾಗ ಇವ್ರು ಹೇಳ್ತಾರೆ, ಇವ್ರ ಮ್ಯಾಗ ಅವ್ರು ಹೇಳಕತ್ತಾರ. ಇವರೇ ಗೊಬ್ಬರ ಕಳ್ಸಿನ ಅಂತ ಮ್ಯಾಗ್ಲಿಂದ ತೋ ಆದೇಶ ತೋರಿಸ್ತಾರೆ. ಆದ್ರೆ ನಮ್ಮ ಸರಿಯಾದ ನಮ್ಮ ರೈತರಿಗೆ ಯೂರಿಯಾ ಗೊಬ್ಬರ ಬರ್ತಾ ಇಲ್ಲ. ಸಂಕಟದೊಳಗೆ ನಮ್ಮ ರೈತರು ಎಲ್ಲರೂ ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ ಪರಿಸ್ಥಿತಿ.
ಇನ್ನು ಈ ಬಗ್ಗೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಗೋವಿಂದ ಕಾರಜೋಳ ಹೆಚ್ಚಿನ ರೇಟ್, ಯೂರಿಯಾ ಕೃತಕ ಅಭಾವ ಸೃಷ್ಟಿಸೋ ಗೊಬ್ಬರ ಔಷಧಿ ಮಾರಾಟಗಾರರಿಗೆ ಲೈಸೆನ್ಸ್ ರದ್ದು ಮಾಡಲಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಯೂರಿಯಾದ ಅಭಾವ ಇಲ್ಲ, ಕೃತಕ ಅಭಾವ ಆಗ್ತಾ ಇದೆ. ಕೆಲವರು ಅದನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ಕೊಳ್ಳೋ ಸಲುವಾಗಿ ಕೃತಕ ಅಭಾವ ಸೃಷ್ಟಿ ಮಾಡ್ತಾರಂತಕ್ಕಂಥದ್ದು ಮಾಧ್ಯಮಗಳ ಮೂಲಕ ನೋಡಿದ್ದೀನಿ. ಜನರು ಕೂಡ ಕೆಲವರು ನನಗೆ ದೂರವಾಣಿ ಮೂಲಕ ಹೇಳಿದ್ದಾರೆ. ಅದಕ್ಕಾಗಿ ನಾನು ವಿಶೇಷವಾಗಿ ನಮಗೆ ರೆಗ್ಯುಲರ್ ಅಲಾಟ್ಮೆಂಟ್ ಜೊತೆಯಲ್ಲಿ ಅಡಿಷನಲ್ ನಮ್ಮ ರಸಗೊಬ್ಬರ ಕಾರ್ಖಾನೆ ಮಂತ್ರಿಗಳಾದಂಥ ಮಾನ್ಯ ಶ್ರೀ ಡಿ ವಿ ಸದಾನಂದ ಗೌಡರಿಗೆ ವಿನಂತಿ ಮಾಡಿ ಹೆಚ್ಚಿನ ರಸಗೊಬ್ಬರವನ್ನು ನಮ್ಮ ಜಿಲ್ಲೆಗೆ ಕೊಡಿಸಿದ್ದೀನಿ. ಈಗಾಗಲೇ ರೇಟ್ಗಳು ಬಂದಿದಾವ, ಹದಿನೆಂಟಕ್ಕೆ ಮತ್ತು ಇಪ್ಪತ್ತೆರಡಕ್ಕೆ ಮತ್ತೆ ರೇಟ್ಗಳು ಬರ್ತಾ ಇದ್ದಾವೆ. ನಮಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ. Welcome back. Gadag ಜಿಲ್ಲೆಯಲ್ಲೂ ಗೊಬ್ಬರಕ್ಕಾಗಿ ರೈತರು ಪರದಾಡ್ತಾ ಇದ್ದಾರೆ. ಯಾವ ಅಂಗಡಿಯಲ್ಲೂ ಇಲ್ಲ ಅನ್ನೋ ಉತ್ತರ ಬರ್ತಾ ಇದೆ. ಗದಗ ಜಿಲ್ಲೆಯಲ್ಲಿ ಕೃತಕ ಅಭಾವವನ್ನ ಸೃಷ್ಟಿ ಮಾಡಲಾಗಿದೆಯಾ ಅನ್ನುವಂತಹ ಅನುಮಾನ ವ್ಯಕ್ತ ಆಗ್ತಾ ಇದೆ. ಗದಗ ಜಿಲ್ಲೆಯಲ್ಲೂ ಕೂಡ ರೈತರು ಯೂರಿಯಾ ಸಿಗದೆ ಪರದಾಡ್ತಾ ಇದ್ದಾರೆ. ಯಾವ ಅಂಗಡಿಗೆ ಹೋದ್ರೂ ಕೂಡ ಯೂರಿಯಾ ಲಭ್ಯ ಇಲ್ಲ ಅನ್ನುವಂತಹ ಆನ್ಸರ್ ಬರ್ತಾ ಇದೆ. ಗದಗ ಜಿಲ್ಲೆಯಲ್ಲಿ ಹಾಗಾದ್ರೆ ಕೃತಕ ಅಭಾವವನ್ನ ಸೃಷ್ಟಿ ಮಾಡಲಾಗಿದ್ಯಾ, ಯೂರಿಯಾನೇ ಇಲ್ಲ ಅಂತ ಅಂಗಡಿಯವರು ಹೇಳ್ತಾ ಇದ್ದಾರೆ. ಸಿಕ್ಕರೂ ಸರ್ಕಾರಿ ಬೆಲೆಗಿಂತ ಜಾಸ್ತಿ ಕೊಡಬೇಕಾಗತ್ತೆ. ನ್ಯೂಸ್ ಏಟೀನ್ ರಹಸ್ಯ ಕಾರ್ಯಾಚರಣೆಯಲ್ಲಿ ಈ ಒಂದು ಮಾಹಿತಿ ಲಭ್ಯ ಆಗಿದೆ. ಸಂತೋಷ್ ಕೊಣೂರ ನಮ್ಮ ಪ್ರತಿನಿಧಿ ಈ ಕುರಿತಂತೆ ರಹಸ್ಯ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ.
ಯೂರಿಯಾ ಇಲ್ರಿ ಸರ್.
ಯಾವಾಗ ರೀ?
ಬರು ಬಂದಿತ್ತು ಇವತ್ತು ಮುಂಜಾನೆ ಖಾಲಿ ಆಯ್ತು. ಒಬ್ರಿಗೆ ಎರಡು ಚೀಲ ಹಂಗೆ ಕೊಟ್ಟು ಮುಗಿತು.
ಹ್ಞೂ, ಮತ್ತೆ ಯಾವಾಗ ರೀ ಮತ್ತೆ?
ಮತ್ತ್ ಮಂಡೇ ಬರ್ಬೋದು, ಮಂಡೇ ಅಥವಾ ಟ್ಯೂಸ್ಡೇ ನೆಕ್ಸ್ಟ್ ವೀಕ್.
ಅಲ್ಲ, ಒಂದು ಇಪ್ಪತ್ತೈದು ಚೀಲ ಬೇಕಾಯ್ತು.
ಇಪ್ಪತ್ತೈದು ಚೀಲ ಬೇಕಂದ್ರು ಬರೀ ಯೂರಿಯಾ ಅಂದ್ರೆ ಕೊಡಂಗಿಲ್ಲ ರೀ, ಯಾರು ಕೊಡಂಗಿಲ್ಲ.
ಹ್ಞೂ
ನಮ್ಮ ಹತ್ರ ಅಷ್ಟೇ ಅಲ್ಲ.
ಹ್ಞೂ, ಎಷ್ಟು
ಮತ್ತ್ ಅದ್ರ ಜೊತೆ ಬೇರೆ ಏನಾರ ತಗೊಂಡ್ರೆ ಕೊಡ್ತಾರೆ.
ಬೇರೆ ಏನು ತೊಗೊಬ್ರಿ?
ಅದು ಡಿಪೆಂಡ್. ಎಕ್ಸಾಕ್ಟ್ಲಿ ಡೇಟ್ ನಮ್ಗೆ ಗೊತ್ತಿದ್ರೆ ಇವತ್ತಿನ ತಾರೀಕು ಇಷ್ಟು ಡೇಟ್ ಈ
ಅಲ್ಲ, ಒಂದ್
ಹಾಂ ಹಾಂ ಹಾಂ
ಟೈಮಿಗೆ ಅಂತ ಹೇಳ್ತಿದ್ದೆ ನಾನು.
ಈಗ ಒಂದ್ ದಿನ ಎರಡು ದಿನ ಏನ ಹದಿನೈದು ದಿನ ಗಟ್ಲೆ ಹೋದ್ರೆ ಮತ್ತೆ ಏನ್ ಮಾಡೋಣ?
ಏ ಹದಿನೈದು ದಿನ ಆಗಲ್ಲ, ಸೋಮವಾರ ಮಂಗಳವಾರ ಹಂಗ ಹೆಚ್ಚು
ಸೌಕರ
ಅಲ್ಲ,
ಕಡಿಮೆ.
ಮತ್ ಬೇರೆ ತಗೋಬೇಕಂತಾನೆ ಕಂಡೀಷನ್ ಏನ ಯೂರಿಯಾಗ ಅಷ್ಟೇ ಕೊಡ್ತ?
ಹೌದು ಹೌದು ಹೌದು.
ಹಾ.
ಬೇರೆ ಕ ಬ ಅವ್ರ ಲಿಂಕ್ ಹಂಗ ಮಾಡವಂತಾರ. ಮೊನ್ನೆ ಐದ್ ಟನ್ ಮಂಗಳ ಡಿ ಎ ಪಿ ಮಂಗಳ ಯೂರಿಯಾ ಬಂದೈತ್ರಿ. ಐದು ಟನ್ ಮಂಗಳ ಇಪ್ಪತ್ ಇಪ್ಪತ್ ಕೊಟ್ರ. ಕಂಪಲ್ಷನ್ ನಮಗ್ ಹಾಕ್ಯಾರ, ನಾವೇನ್ ಮಾತಾಡಕಂಗಿಲ್ಲ.
ಅಂದ್ರೆ ಒಂದಕ್ಕೊಂದು ತೊಗೊಳೋದನ ಸೌಕರ?
ಒಂದಕ್ಕೊಂದ್ ಅವ್ರು ನಮಗ್ ಹಾಕ್ ಕಳ್ಸಾರ್ರಿ. ಈಗ ನಾವ್ ಏನ್ ಮಾಡ್ಬೇಕ?
ಹ್ಞೂ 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 ಈಗ ರೇಟ್ ಏನು ಸೌಕರ್ಯ ಇದೆ ಇವ್ರೆ?
ಮುನ್ನೂರ ಇಪ್ಪತ್ತು ಏನ್ ರೇಟ್ ಏನ್ ಚೇಂಜ್ ಆಗಂಗಿಲ್ಲ.
ಹ್ಞೂ
ರೇಟ್ ಫಸ್ಟ್ಲಿಂತ್ರ ಅವಾಗ್ಲಿಂತ್ರ ಅದೇ ಐತಿ
ಹ್ಞೂ ಈಗ ಹೆಂಗೆ ಬೇಕಾದ್ರೆ ನನಗೊಂದು ಇಪ್ಪತ್ತೈದು ಒಂದಕ್ಕೊಂದು ತೊಗೊಳದ.
ಇರ್ತೈತಿ. ಹೆಚ್ಚು ಕಡಿಮೆ ಒಂದಕ್ಕೊಂದಲ್ಲ, ಆಲ್ಮೋಸ್ಟ್ ಒಂದಕ್ಕೊಂದು.
ಮತ್ತೆ ನಾಳೆ ನಾಳೆ ಬರ್ತದೆ.
ಬರ್ರಿ.
ಅಂಕಲ್, ಯೂರಿಯಾ ಗೊಬ್ಬರ ಐತ್ರಿ?
ಇಲ್ರಿ, ಇರೇ ಇಲ್ರಿ. ನೂರ ಎಂಬತ್ತು ನಾಲ್ಕು ಇಲ್ಲಿ ಮೂಲೆ ಕೇಳ್ರಿ.
ಎಲ್ಲಿ ಸಿಗುತ್ತೆ ಅಂಕಲ್? ಮೂರ ಅಂಗಡಿ ನೀವು ಫುಲ್ ಇಲ್ಲಿ ಶಾರ್ಟೇಜ್ ಆಗ್ಬಿಟ್ಟು ಫುಲ್ ಶಾರ್ಟೇಜ್ ಆಗ್ಬಿಟ್ಟತ್ತೇನು ರೀ ಈಗ?
ಅರವತ್ತು ರೂಪಾಯಿ ಆಗುತ್ತೆ. ಹಾಂ, ಹೇಳಕ್ ಬರಂಗಿಲ್ಲ. ಬಂದಿರ್ತಾವ ನಮ್ಮಲ್ಲೇ. ಮಂಗಳವಾರ ಗುರುವಾರ ಎರಡು ದಿವ್ಸ ಕೊಟ್ಟಿವಿ, ಪಾಳೆ ಹಚ್ಚಿ ಕೊಟ್ಬಿಡ್ತೀವಿ ಒಬ್ರಿಗೆ ಅಂತ ಎರಡು ಚೀಲ ಎರಡು ಚೀಲ ಹಂಗೆ.
ಹಾಂ ಸರ್.
ಏನ್ ಮಾಡ್ಬೇಕು? ಮುನ್ನೂರು ಚೀಲ ಬಂದಿರ್ತಾವ, ನೀವು ಇನ್ನೂರು ಮಂದಿ ಪಾಳೆನ ನಿಂತು ಬಿಡ್ತಾರ. ಅವರ ಮನೆಯವ್ರ ಮತ್ತೆ ಇಬ್ಬಿಬ್ರು ನಾಲ್ಕು ನಾಲ್ಕು ಮಂದಿ ನಿಂತು ಬಿಡ್ತಾರೆ. ಏನ್ ಮಾಡ್ಬೇಕು ಅದಕ್ಕೆ? ಮತ್ತೇನಿಲ್ಲ. ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಇಲ್ಲ ಮುನ್ನೂರ ಇಪ್ಪತ್ತು ರೀ.
ಹೆಂಗೆ ಸರ್ ಯೂರಿಯಾ ರೇಟ್ ಸರ್?
ಅಲ್ಲಿ ಐತೆ ನೋಡಿ ತೋರಿ ನಿಮ್ದು ಚೀಲ ಹಾಕೊಳ್ಳೋರ್ಗೆ. ಹಾಗೆ
ಈಗ ಬರ್ತೇನೆ ಸರ್ ನಿಮ್ಮಲ್ಲಿ ಎರಡು ಅಂದಾಗೇನ್ರ?
ನಮ್ಮಲ್ಲೇ ಸೋಮವಾರ ಮಂಗಳವಾರ ಬರ್ಬೋದು ನೋಡಿ.
ಹಾಂ
ಬಂದ್ರು ಹಿಂಗ ಈ ಟೈಮ್ ಪಾಸ್ ಸಿಗಲ್ಲ. ಮುಂಜಾನೆ ಒಂಬತ್ತಕ್ಕೆ ಪಾಳೆ ಹಚ್ಬೇಕು. ಬಂದ್ರ ಸಿಕ್ಕರೆ ಕೊಡ್ತೀವಿ. ಆದ್ರ ಇವತ್ತ ಗಾಡಿ ಎರಡು ದಿವ್ಸ ಗಾಡಿ ಲೋಡ್ ಆಗಂಗಿಲ್ಲ.
ಹಾಂ ಹಾಂ ಒಂದು ಐದಾರು ಪ್ಯಾಕೆಟ್ ಸಿಗುತ್ತೆ ಸರ್.
ಬಿಲ್ ತಗೊಂಡ್ರೆ ನಿಮ್ದು ಅದ ರೀ, ಪಾಳೆ ಹಚ್ಬೇಕು. ಎಲ್ಲಾರು ಇರ್ತಾರ, ಎಲ್ಲಾರು ಹೆಂಗ್ ಕೊಡ್ತೀವಿ ಹಂಗ್ ಕೊಟ್ಬಿಡ್ತೀವಿ.
ಮುನ್ನೂರ ಇಪ್ಪತ್ತಲ್ಲ ಸರ್?
ಹಾ, ಯಾವ್ರಿ ಎಲ್ಲಾ ಕಡೆ ಬರಂಗತೈತಿ ನೋಡ್ರಿ, ಎಲ್ಲಾ ಕಡೆ ಯಾವ್ರಿ.
ನಮ್ದು ಇಲ್ಲೇ ಗದಗ ಸರ್.
ವೀರಾ ಗೊಬ್ಬರ
ನಾಳೆ ಏನು ಸಿಗುತ್ತೆ ಸರ್?
ನಾಳೆ ನಾಡ್ದಾರ ಏನಾರ
ಗುರುವಾರ ಶನಿವಾರ ಅಂತ ಇನ್ನ ರೇಟ್ ಬರ್ಬೇಕು.
ಏನು ಸೌಕರ?
ರೇಕ್ ಬರ್ಬೇಕ್ರಿ, ರೇಕ್ ಬಂದ್ರೆ.
ಹ್ಞೂ ಹ್ಞೂ ಇವತ್ತೇನೈತೆ ರೇಟ್ ರೀ?
ಆಗ್ತಾ ಇರೋ ಮಳೆ ಒಂದ್ ಕಡೆ ಕಾಡ್ತಾ ಇದ್ರೆ ಖಾಸಗಿಯವರು ಒಂದ್ ಎರಡ್ನೂರ ಅರವತ್ತೆರಡು ರೂಪಾಯಿ ಅದರದ ಚೀಲದ ಮುಖಬೆಲೆ ಇರೋದ್ರ ಇದ್ರು ಕೂಡ ಮೂರ್ನೂರ ಇಪ್ಪತ್ತರಿಂದ ನಾಲ್ಕುನೂರ ಐವತ್ತು ರೂಪಾಯಿಗೆ ಅವರು ಖಾಸಗಿಯವರು ಮಾರ್ತಾ ಇದ್ದಾರೆ. ಮಾನ್ಯ ಕೃಷಿ ಸಚಿವರು ಇದ್ರ ಬಗ್ಗೆ ಸ್ಟ್ರಿಕ್ಟ್ ಆಗಿ ಒಂದು ಮೂವ್ಮೆಂಟ್ ಅನ್ನು ಪಾಸ್ ಮಾಡು ಮಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಕೃಷಿ ಮಂತ್ರಿಗಳು ಏನ್ ಮಾಡಕ್ ಕುಂತಿದ್ರೆ ಇವತ್ತು ವಿಧಾನಸೌಧದಲ್ಲಿ? ರೈತರ ಕೂಗನ್ನ ಕೇಳ್ತೀನಿ, ಹಸಿರು ಟಾವೆಲ್ ಹಾಕೊಂಡು ಇವತ್ತು ಎಲ್ಲಾ ಜಿಲ್ಲೆಗಳ ಪ್ರವಾಸ ಮಾಡ್ತೀರಿ ಸಾಹೇಬ್ರೆ, ಬಿ ಸಿ ಪಾಟೀಲ್ ಸಾಹೇಬ್ರೆ, ಈ ಕಡೆ ಗಮನ ಹರಿಸಿ. ಗದಗ ಜಿಲ್ಲಾದಲ್ಲಿ ವಿಭಾ ಯೂರಿಯಾ ಅಭಾವ ಬಹಳ ಕೊರತೆ ಇದೆ, ರೈತರು ಸಂಕಷ್ಟದ ಸ್ಥಿತಿಯಲ್ಲಿ ಸಿಕ್ಕಿದ್ದಾರೆ.
ಮತ್ತೆ ಯಾರ ಮತ್ತೆ ಯಾರು ಹೆಚ್ಚಿಗೆ ರೇಟ್ ಮಾರ್ತಾರ ಅಂತಂದ್ರೂ ನಮ್ಮ ವಿಜಿಲೆನ್ಸ್ ವಿಂಗ್ ಇದೆ, ಅವರಿಗೆ ನಮ್ಮ ರೈತ ಹತ್ತಿರ ರೈತ ಸಂಪರ್ಕ ಕೇಂದ್ರ ಅಥವಾ ನಮ್ಮ ಎ ಡಿ ಎ ಕಚೇರಿಗೆ ಅಥವಾ ನನ್ನ ಮೊಬೈಲ್ ನಂಬರ್ಗೂ ನಾವು ತಾವು ದೂರು ಕೊಟ್ಟರೆ ನಾವು ತಕ್ಷಣ ನಮ್ಮ ವಿಂಗನ್ನು ಕಳಿಸಿ. ನಮ್ದು ಇನ್ನೂರ ತೊಂಬತ್ತೈದು ರೂಪಾಯಿ ಇದೆ. ಅಂದ್ರೆ ಅದು ಏನಂದ್ರೆ ಸೊಸೈಟಿ ಇದ್ರೆ ಅವರು ಒಂದ್ ಎರಡು ರೂಪಾಯಿ ಮಾರ್ಜಿನ್ ತಗೊಂತಾರೆ. ಎಂ ಆರ್ ಪಿ ಒಳಗೆ ಮಾಡ್ಬೇಕು, ಅದು ಎಂ ಆರ್ ಪಿಗಿನ ಮೇಲೆ ಯಾರು ಮಾರಬಾರ್ದು.
ಇನ್ನು ರಾಜ್ಯದ ಇತರ ಭಾಗಗಳಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ. ಎಲ್ಲಿ ಕೇಳಿದ್ರೂ ಕೂಡ ಯೂರಿಯಾ ಲಭ್ಯ ಇಲ್ಲ ಅನ್ನುವಂತಹ ಆನ್ಸರ್ ಬರ್ತಾ ಇದೆ. ಇನ್ನು ಯಾವ್ಯಾವ ಭಾಗಗಳಲ್ಲಿ ರೈತರು ಸಮಸ್ಯೆಗೊಳಗಾಗಿದ್ದಾರೆ, ಗೊಬ್ಬರ ಸಿಗದೆ, ಈ ಬಗ್ಗೆ ಕೂಡ ಮಾಹಿತಿ ಕೊಡ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ. Welcome back. Raichur ಜಿಲ್ಲೆಯಲ್ಲಿ ಅನ್ನದಾತರಿಂದ ಸುಲಿಗೆ ಮಾಡಲಾಗ್ತಾ ಇದೆ. ಬಿತ್ತನೆ ಕಾರ್ಯದಲ್ಲಿದ್ದವರಿಗೆ ಇದೀಗ ಗೊಬ್ಬರ ಗೋಳಾಟ ಶುರುವಾಗಿರುವಂತದ್ದು. ನ್ಯೂಸ್ ಏಟೀನ್ ಈ ಕುರಿತಂತೆ ಗೊಬ್ಬರದ ದಂಧೆಯನ್ನ ಬಯಲು ಮಾಡಿದೆ.
ಅಣ್ಣ, ಯೂರಿಯಾ ಬೇಕಾಗಿಲ್ಲ?
ಯೂರಿಯಾ ಇಲ್ಲ, ಬರೇ ಯೂರಿಯಾ ಯಾರು ಕೊಡಂಗಿಲ್ರಿ.
ಇಲ್ಲ,
ನಾಲ್ಕು ಚೀಲ ಕಾಂಪ್ಲೆಕ್ಸ್ ಒಂದ್ ಚೀಲ ಯೂರಿಯಾ ಕೊಡ್ತಾರೆ.
ಎರಡು ಚೀಲ ಕೊಡಲ್ಲ ಅಣ್ಣ?
ಕೊಡಲ್ಲ. ಹಂಗ ಸೊಸೈಟಿಗೆ ಹೋಗ್ಬಿಡ್ರಿ, ಚೀಲಕ್ ಚೀಲ ಬೇಕು.
ಮತ್ತೆ ಇದು ಬೇರೆ ಗೊಬ್ಬರ ತಗೋಬೇಕಾ ಅಣ್ಣ?
ಬೇರೆ ಕಾಂಪ್ಲೆಕ್ಸ್ ತಗೋಬೇಕು. ನಾಲ್ಕು ಚೀಲ ಕಾಂಪ್ಲೆಕ್ಸ್ ತಗೊಂಡ್ರೆ ಒಂದ್ ಚೀಲ ಯೂರಿಯಾ ಕೊಡ್ತಾರೆ.
ಒಂದ್ ಎರಡು ಚೀಲ ಬೇಕಾಗಿದೆ ಸರ್ ಯೂರಿಯಾ.
ಐದು ಚೀಲ ಕಾಂಪ್ಲೆಕ್ಸ್ ತಗೊಂಡ್ರೆ ಒಂದು ಚೀಲ ಯೂರಿಯಾ ಬಿಡ್ತಾರೆ.
ಹೌದು, ಎಷ್ಟು ಸರ್ ಅದು?
ಐದು ಸಾವಿರದ ಒಂದೂರ
ಐದು ಸಾವಿರದ ನೂರು ರೂಪಾಯಿ.
ಒಂದೂರು ರೂಪಾಯಿ.
ಇನ್ನು ಗೊಬ್ಬರ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಬೆಳಗಾವಿ, ಹುಬ್ಬಳ್ಳಿ ಹಾಗೆ ಹಾವೇರಿ ರೈತರು ಏನ್ ಹೇಳ್ತಾರೆ ಬನ್ನಿ ನೋಡೋಣ.
ಸರ್ಕಾರ ಹೇಳ್ತೈತಿ ಯೂರಿಯಾ ಗೊಬ್ಬರದ ಕೊರತೆ ಇಲ್ಲ ಅಂತಂದು. ಆದ್ರೆ ನಮ್ಮ ಮನಿಹಾಳ್ ಮತ್ತು ಸುರೇಬಾನ್ ರಾಮ್ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಮನಿಹಾಳ್ ಮತ್ತು ಸುರೇಬಾನ್ ಗ್ರಾಮದೊಳಗಿರುವಂತ ಸೊಸೈಟಿಗೆ ಯೂರಿಯಾದ ಗೊಬ್ಬರದ ಕೊರತೆ ಕಾಡ್ಲಿಕ್ಕತೈತಿ. ನಮಗ ರೈತರಿಗೆ ಕೇವಲ ಆ, ಈ ವಿಷಯದೊಳಗ ಬಹಳಷ್ಟು ಸಿಗ್ತಾ ಇಲ್ಲ, ಒಬ್ಬರಿಗೆ ಒಂದು ಚೀಲ ಎರಡು ಚೀಲದಷ್ಟು ಮಾತ್ರ ಸಿಗ್ತಾ ಇದೆ. ಆದ್ರೆ ಇವತ್ತು ಬೆಳೆ ಬೆಳೆದಿರ್ತಕ್ಕಂಥ ಪ್ರಮಾಣ
ಬಾರಿ ಮುಂಗಾರಿ ಬಹಳ ಒಳ್ಳೆ ರೀತಿ ಬಂದಿದೆ. ಆ ಕಾರಣ ಎಲ್ಲ ಪೀಕು ನಾವೇನು ಇವತ್ತು ಹೆಸರು ಬಿತ್ತಿದ್ದೇವೆ, ಮೆಣಸಿಕಾಯಿ ಬಿತ್ತಿದ್ದೇವೆ, ಸೋಯಾಬೀನ್ ಬಿತ್ತಿದ್ದೇವೆ, ಭತ್ತ ಬಿತ್ತಿದ್ದೇವೆ, ಆ ಗೋವಿನ ಜೋಳ ಬಿತ್ತಿದ್ದೇವೆ, ಮೆಣಸಿಕಾಯಿ ಬಿತ್ತಿದ್ದೇವೆ. ಪ್ರತಿಯೊಂದು ಕೂಡ ಬಹಳ ಸರಿಯಾದ ರೀತಿಯಲ್ಲಿ ಮಳೆ ಬಂದಿರೋದ್ರಿಂದ ಇವತ್ತು ಎಲ್ಲ ಫಲವು ಚಲೋ ಚಲೋ ಬೆಳೆದು ನಿಂತೈತಿ. ಆದ್ರೆ ಈ ಟೈಮ್ದಾಗ ಗೊಬ್ಬರ ಕೊಡಬೇಕು. ಈ ಟೈಮ್ದಾಗ ಗೊಬ್ಬರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾಳೆ ದಿನ ಇಳುವರಿ ಹೆಚ್ಚು ಬರುವುದಿಲ್ಲ.
ಮತ್ತು ರೈತರಿಗೆ ಲುಕ್ಷಣ ಆಗ್ತದೆ. ಇವತ್ತು ಯೂರಿಯಾ ಗೊಬ್ಬರ ನಾವು ಮಾ ಕೇಳಕ್ಕಂತ ಹೋದ್ರೆ ಯಾವ ನಮ್ಮ ಸೊಸೈಟಿಯಲ್ಲಿ ಸರ್ಕಾರಿ ಮಳಿಗೆಯಲ್ಲಿ ಗೊಬ್ಬರ ಇರ್ತಿತ್ತು, ಇವತ್ತು ಕೇಳಕ್ಕಂತ ಹೋದಾಗ ಸ್ಟಾಕ್ ಬಂದಿರ್ತೈತಿ. ನಾವು ಹದಿನೈದು ಮಂದಿ ಇಪ್ಪತ್ತು ಮಂದಿ ರೈತರು ತಗೊಂಡಿರ್ತೇವೆ. ಮತ್ತೆ ಮತ್ತೆ ತಗೊಳಕ್ ಹೋದಾಗ ಸ್ಟಾಕ್ ಖಾಲಿ ಆಗಿರ್ತದೆ. ಆಮೇಲೆ ಅದೇ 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 ಸಾಲಲ್ಲಿ ಬೇರೆ ಪ್ರೈವೇಟ್ ಅಂಗಡಿ ಇರ್ತವೆ, ಅಲ್ಲಿ ಹೋದ್ರೆ ನೂರ ಐವತ್ತರಿಂದ ಎರಡು ನೂರು ರೂಪಾಯಿ ನಾವು ಬ್ಯಾಗಿಗೆ ಹೆಚ್ಚು ಕೊಡ್ಬೇಕಾಗ್ತದೆ. ಹಂಗಾಗಿ ರಾಜ್ಯ ಸರ್ಕಾರದ ವೈಫಲ್ಯ ಇದೆ. ರಾಜ್ಯ ಸರ್ಕಾರ ವೈಫ.
ಒಟ್ಟಾರೆ ಒಂದ್ ಕಡೆ ಸರ್ಕಾರ ಗೊಬ್ಬರ ಅಭಾವ ಇಲ್ಲ ಅಂತ ಹೇಳ್ತಾ ಇದೆ, ಮತ್ತೊಂದ್ ಕಡೆ ರಾಜ್ಯಾದ್ಯಂತ ರೈತರು ಯಾವ ರೀತಿಯಾಗಿ ಯೂರಿಯಾ ಸಿಗದೆ ಸಮಸ್ಯೆಗೆ ಒಳಗಾಗಿದ್ದಾರೆ ಅನ್ನೋದನ್ನ ನಿಮ್ಮ news eighteen Kannada ರಹಸ್ಯ ಕಾರ್ಯಾಚರಣೆ ಮೂಲಕ ಬಯಲು ಮಾಡಿದೆ. ಹಾಗಾಗಿ ಆದಷ್ಟು ಬೇಗ ಸರ್ಕಾರ ಈ ಕಡೆ ಗಮನ ಹರಿಸಿ ರೈತರಿಗೆ ಗೊಬ್ಬರ ಸಿಗುವಂತೆ ಮಾಡ್ಲಿ ಅನ್ನೋದು ನಿಮ್ಮ news eighteen Kannada ಆಶಯ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ news eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.